ಎಷ್ಟು ಖುಷಿಯಲ್ಲಿ ಜಾತ್ರೆಗೆ ಓಡ್ತಿದ್ದಾಳೆ ನೋಡಿ ನನ್ನ ಮಗಳು. ನಾವು ಫುಲ್ ಫ್ಯಾಮಿಲಿ ಹೋಗ್ತಾ ಇದೀವಿ. ಹೌದು, ಬುಲ್ಬುಲ ಇಲ್ಲಿ ಆ ಜಾಯಿಂಟ್ ವೀಲ್ ನಿಲ್ಸಿದಾರಂತೆ. ಏನಾಯ್ತು ಕಂದ, ಏನಾಯ್ತು ಕಂದ?
ರಕ್ಷಿತರ್ ಏನಾಯ್ತು?
ನಾನ್ ಧೈರ್ಯವಾಗಿರ್ತೀನಿ. ಕೇಳು ಕೇಳು ಕೇಳು.
ಏನಾಯ್ತು? ಡೈನೋಸಾರ್ ಬರುತ್ತೆ, ರಕ್ಷಿತರ್ ಬೇರೆ ಭಯ ಆಗುತ್ತೆ. ಅಮ್ಮ, ಆಕ್ರೆ ಇಕ್ರೆ ನೋಡ್ಬೇಕು, ಆಕ್ರೆ ಇಕ್ರೆ.
ನನ್ ಗಂಡನೇ ಕಾಣಿಸ್ತಿದ್ದಾರೆ, ನನ್ ಗಂಡನೇ ಕಾಣಿಸ್ತಿದ್ದಾರೆ.
ಈಗ
ಹಾ, ಈಗ
ಕೈ
ಬೇಡ್ಕೊಂಡ ರಕ್ಷಿ.
ಆರ್ಕೆಸ್ಟ್ರಾ ನಡೀತಿದ್ದಿದ್ರಿಂದ ಸೌಂಡ್ ಜಾಸ್ತಿ ಇದ್ದಿದ್ದರಿಂದ ಅದು ವಾಯ್ಸ್ ರೆಕಾರ್ಡ್ ಆಗಿಲ್ಲ. ಆಮೇಲೆ ಶ್ರೀಯಂಗೆ ಅಲ್ಲಿ ಸ್ಟೇಜ್ ಮೇಲೆ ಹತ್ತುವಂಥ ಚಾನ್ಸ್ ಸಿಕ್ತು. ಸೊ ಅಲ್ಲಿ ಹೋಗಿ ಅವಳು ಡ್ಯಾನ್ಸ್ ಮಾಡಿದ್ಲು. ಆಮೇಲೆ ನಮ್ಮ ಶ್ರೀಯ ಕುಟುಂಬ ತುಂಬ ಜನ ಸಿಕ್ಕಿದ್ರು, ಸಖತ್ ಖುಷಿ ಆಯಿತು.
ಯಾಕಂದ್ರೆ ಇಷ್ಟು ಜನಗಳ ಮುಂದೆ ನಿಂತ್ಕೊಳ್ಳೋಕ್ಕೂ ಎಕ್ಸ್ಟ್ರಾ ಧೈರ್ಯ ಬೇಕು, ಅದು ಅಭಿಮಾನಿಗಿದೆ. ನೋಡೋಣ, ಅವಳಿಗೋಸ್ಕರ ಕೇಳೋಣ. ಕ್ರಾಂತಿ ಚಿತ್ರದ ದರ್ಶನ್ ಕೂಗು ನಿಮ್ಮ ಮೇಲೆ ಇದೆ.
ಶ್ರೀಯನ್ ಜೊತೆ ಬಂದ್ಬಿಟ್ಟು ಎಷ್ಟು ಜನ ಫೋಟೋ ತೆಗೆಸ್ಕೊಂಡ್ರು ಅಂದರೆ ದೇವರಾಣೆಗಳು ಈ ಪ್ರೀತಿನ ನಾನು ಯಾವತ್ತೂ ಮರೆಯಲ್ಲ. ನಾನು ಯಾವಾಗಲೂ ಹೇಳ್ತಿದ್ದೆ ನನ್ನ ಹಸ್ಬೆಂಡ್ಗೆ, ಸಕಲೇಶ್ಪುರ ಬನ್ನಿ, ಸಕಲೇಶ್ಪುರ ಬನ್ನಿ, ಸಕಲೇಶ್ಪುರ ಬಂದ್ಬಿಟ್ಟು ನಮ್ಮ ಜನಗಳ ಜೊತೆ ನೀವು ಇರಬೇಕು, ಅವಾಗ ಗೊತ್ತಾಗುತ್ತೆ ಅಂತ. ನಿಜವಾಗ್ಲೂ ನಮ್ಮ ಸಕಲೇಶ್ಪುರದವ್ರು ಎಷ್ಟು ಒಳ್ಳೆಯವರು ಅನ್ನೋದನ್ನ ಇಲ್ಲೇ ಪ್ರೂವ್ ಮಾಡಿಬಿಟ್ರಿ. ಓ, ಎಷ್ಟು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಾವಿದನ್ನ, ಅಷ್ಟೂ ಪ್ರೀತಿ ಕೊಟ್ರಿ. Thank you so much. ಈ ಜಾತ್ರೆ ಮುಗಿಯೋಷ್ಟರೊಳಗೆ ಇನ್ನೊಮ್ಮೆ ಬರ್ತೀವಿ ಜಾತ್ರೆಗೆ. ನಿಮ್ಮ ಪ್ರೀತಿ ಹೀಗೇ ಇರಬೇಕು. ಟಿಲ್ ನಾವೊಂದು ಲೆವೆನ್ ಲೆವೆನ್ ಥರ್ಟಿವರೆಗೂ ಅಲ್ಲೇ ಇದ್ವಿ. ಅಲ್ಲಿವರೆಗೂ ಬಂದ್ಬಿಟ್ಟು ಶ್ರೀಯನ್ ಜೊತೆ ಫೋಟೋ ತೆಕ್ಕೊಂಡ್ರು.
ಓಕೆ, ನಾವು ಏನು ಅಂದ್ಕೊಂಡಿದ್ವಿ ಅಂದರೆ, ಓಕೆ ಶ್ರೀಯನ್ನು ಇಷ್ಟಪಡೋರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹುಡುಗರು ಇಲ್ಲ ಮೂವತ್ತು ವರ್ಷದೊಳಗಡೆ ಇರೋ ಇವ್ರು ಇರ್ತಾರೆ ಅಂತ ಅಂದ್ಕೊಂಡಿದ್ವಿ. ಬಟ್ ಅಲ್ಲ, ಇಲ್ಲಿ ಹೆಂಗಪ್ಪ ಅಂತಂದರೆ ಎಲ್ಲ ಏಜ್ ಗ್ರೂಪ್ ಅವರು. ಇವಾಗ ಶ್ರೀಯನ ಅಜ್ಜಿ ವಯಸ್ಸಿರೋರು ಬಂದ್ಬಿಟ್ಟು ಮಾತಾಡ್ಸಿದ್ರು, ನನ್ನ ವಯಸ್ಸು, ಅದ್ರಗಿಂತ ಚಿಕ್ಕ ಮಕ್ಕಳು ಎಲ್ಲರೂ ಬಂದ್ಬಿಟ್ಟು ಮಾತಾಡ್ಸಿದ್ರು. ಎಷ್ಟು ಖುಷಿ ಆಯ್ತು ಗೊತ್ತಾ. Sakleshpur, we love you so much. ನನಗಂತೂ ನೀವು ಕೊಟ್ಟಿರೋ ಪ್ರೀತಿ ಇನ್ನೂ ಹೊಟ್ಟೆ ತುಂಬಿದೆ, ನಾನು ಊಟನೇ ಮಾಡಿಲ್ಲ ಗೊತ್ತಾ. ಈ ಪ್ರೀತಿಯಿಂದಾಗಿ ತುಂಬ ಖುಷಿ ಆಯಿತು. ಆಮೇಲೆ ಅಲ್ಲಿ ನಡೆದಂಥ ಕೆಲವೊಂದು ಇನ್ಸಿಡೆಂಟ್ಸ್ ಬಂದುಬಿಟ್ಟು ಕಾಲು ಹಿಡಿಯೋದಕ್ಕೆ ಬರ್ತಾ ಇದ್ದಾರೆ ಅಂತಾರೆ, ಇಂಥ ಮಗುನ ಹೆತ್ತಿದ್ದೀರಾ ಅಂತ. ಮತ್ತು ನನ್ನ ಹೆಲ್ತ್ ವಿಚಾರಿಸ್ತಾ ಇದ್ದಾರೆ. ಇನ್ನು ಜೀವನದಲ್ಲಿ ನನಗೆ ಇದಕ್ಕಿಂತ ಇನ್ನು ಹೆಚ್ಚಾಗಿ ಏನು ಏನು ಎಕ್ಸ್ಪೆಕ್ಟ್ ಮಾಡ್ಬೋದಲ್ವ ನಾನು. ತುಂಬ ಖುಷಿ ಆಯಿತು. Thank you so much for everyone. ಇನ್ನೊಮ್ಮೆ ಖಂಡಿತ ಎಲ್ರಿಗೂ ಸಿಗುವ. ಸೊ ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ನಮ್ಮ ಮೇಲೆ ಇರಲಿ, ಹಾಗೆ ಶ್ರೀಯಾಗೆ ನಿಮ್ಮ ಆಶೀರ್ವಾದ ಯಾವಾಗಲೂ ಹೀಗೆ ಇರಲಿ. ಎಲ್ರಿಗೂ ಯಾರ್ಯಾರು ಬಂದು ಮಾತಾಡ್ಸಿದ್ರಿ ಮತ್ತು ಯಾರ್ಯಾರು ಹಾಗೆ ನೋಡ್ಕೊಂಡು ಹೋದ್ರಿ ಎಲ್ರಿಗೂ ಕೂಡ thank you so much.